ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಸಂಜೀವ್ ಮೇಲೆ ರಿಷಬ್ ಪಂತ್ ಅವರು ಕೋಪಗೊಂಡಿದ್ದಾರೆ ಅಂತ ಹೇಳಬೇಕು. ಗೊತ್ತಿರ್ಬೋದು, ನಿನ್ನೆ ಡ್ರೆಸ್ಸಿಂಗ್ ರೂಮಲ್ಲಿ ಮಾತುಕತೆ ಆಗ್ತಿತ್ತು ಸಂಜೀವ್ ಮತ್ತು ರಿಷಬ್ ಪಂತ್ ಅವ್ರಿಗೆ. ಈಗ ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಮ್ಯಾಚ್ ಎಲ್ಲ ಮುಗಿದ ನಂತರ ಅಂತ ಹೇಳಬೇಕು. ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. Then L S ಅವರು ಆರಾಮಾಗಿ ಗೆಲ್ತಾರೆ ಅಂತ ಅಂದ್ಕೊಂಡಿದ್ರು ಮ್ಯಾಚ್ನ ಸರಿ ಮಾಡಿದ್ದು ಅಂತಂದರೆ ಡಿ ಸಿ ಕಡೆಗೆ ಸರಿ ಮಾಡಿದ ಯಾರಪ್ಪ ಅಂತಂದರೆ ಆಶುತೋಷ್ ಅವರು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ಗುರು. ಎಲ್ಲಿದ್ದೇ ಗುರು ಇಷ್ಟು ತನಕ ಪಂಜಾಬಲ್ಲಿ ಯಾಕೆ ಗುರು ಈ ರೀತಿ ಆಟ ಆಡ್ಲಿಲ್ಲಂಗಾಗಿರುತ್ತೆ. ಪಂಜಾಬಿಗೆ ಕ್ವಶನ್ ಮಾಡ್ಕೋದೇ ಹತ್ರ ಬಿಟ್ಟು ತಪ್ಪು ಮಾಡಿಬಿಟ್ವು ಅಂತ ಆಶುತೋಷ್ ಅವನ್ನ ಆ ರೀತಿ ಬ್ಯಾಟಿಂಗ್ ಆಡಿದ್ದು ಮ್ಯಾಚ್ ವಿನ್ನಿಂಗ್ಸ್ ಆಟ ಆಡಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಸಂಜೀವ್ ಮತ್ತು ರಿಷಬ್ ಪಂತ್ ನಡುವೆ ಸ್ವಲ್ಪ ಕಿರಿಕಿರಿ ಆಗ್ತಿತ್ತು, ಗೊತ್ತಿರ್ಬೋದು ಎಲ್ಲರೂ ಕೂಡ. ಅದ್ರ ಬಗ್ಗೆ ಮಾತಾಡಿದ್ದಾರೆ ರಿಷಬ್ ಪಂತ್ ಅವರು. ಸಂಜೀವ್ ಅವರು ಸ್ವಲ್ಪ ಕೋಪಗೊಳ್ತಾರೆ, ಯಾವಾಗಲೂ ಕೂಡ ಕೋಪಗೊಳ್ತಾರೆ. ನಾನು ನೋಡಿದ್ದೀನಿ, ಅವರು ಕೆ ಎಲ್ ರಾಹುಲ್ ಮೇಲೆ ಆಗಿರ್ಬೋದು, ಎಂ ಎಸ್ ಧೋನಿ ಅವ್ರ ಮೇಲೆ ಕೂಡ ಆ ರೀತಿ ಕೋಪಗೊಂಡಿದ್ದಾರೆ. ಅವರು ಕೋಪ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು. ಆಟದಲ್ಲಿ ಸೋಲು ಗೆಲುವು ಯಾವಾಗಲೂ ಇದ್ದಿದ್ದೆ. ನಾವು ಒಂದು ಪಂದ್ಯ ಸೋತಕ್ಕೆ ನಮ್ಮ ಮೇಲೆ ಅವರು ಜಾಸ್ತಿ ಕೋಪಗೊಳ್ತಾರೆ. ಇದು ತುಂಬ ಬೇಜಾರಾಗ್ತಿದೆ ನನಗೆ. ನನಗೆ ಕಳೆದ ವರ್ಷ ಡೆಲ್ಲಿ ತಂಡದಲ್ಲಿದ್ದೆ, ಆಗ ಅಷ್ಟೊಂದು ನನಗೆ ಯಾರು ಕೂಡ ಮ್ಯಾಚ್ ಹೋದರೂ ಕೂಡ ಯಾರು ಡ್ರೆಸ್ಸಿಂಗ್ ರೂಮಲ್ಲಿ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಕೋಚ್ ಆಗಿರ್ಬೋದು, ಯಾವುದೇ ಪ್ಲೇಯರ್ಸ್ಗಳಾಗಿರ್ಬೋದು, ನಮಗೆ ಏನು ಅಂತಿಲ್ಲ. ಆದರೆ ಇಲ್ಲಿ ಆ ರೀತಿ ಇಲ್ಲ ಅಂತ ಹೇಳಬೇಕು. ಎಲ್ಲ ಉಲ್ಟಾ ಪಲ್ಟಾ. ಸಂಜೆ ಅವರು ಮ್ಯಾಚ್ ಸೋತಕ್ಕೆ ನಮ್ಮ ಮೇಲೆ ಪ್ರೆಷರ್ ಆಗ್ತಾರೆ ಮತ್ತು ನೆಕ್ಸ್ಟ್ ಮ್ಯಾಚ್ ನಾವು ಆಡಲೇಬೇಕು ಅಂತ ಒಂದು ಪರಿಸ್ಥಿತಿ ಬರುತ್ತೆ. ನಮ್ಮ ಒರಿಜಿನಲ್ ಆಟ ಆಡೋಕ್ಕಾಗೋದಿಲ್ಲ ಅಂತ ರಿಷಬ್ ಪಂತ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.